ನಿನಗೆ ನೀತಿಯ ಮಾತುಗಳು ಬೇಕಾಗಿಲ್ಲ ಅಂತ ಕಾಣುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲವಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತೆ, ಹುಷಾರ್.
ಹೊಲಸು ಹೆಣ್ಣೆ, ನನಗೆ ಚಪ್ಪಲ್ ತೋರಿಸುವೆಯಾ ದರಿದ್ರ ಸೂಳೆ? ನಿನ್ನನ್ನು ನಾನೆಂದಿಗೂ ಬಿಡುವುದಿಲ್ಲ. ಬಾ, ಬಾ, ಪ್ರೇಮ.
ಶಾಂತರಾಗಿ ನಾಗೇಶ್, ಶಾಂತರಾಗಿ. ನೋಡು ಪ್ರೇಮ, ನಾನು ಒಂದ್ ಮಾತು ಹೇಳ್ತೀನಿ ಕೇಳು. ಈ ನನ್ನ ಸರಸ ಸಲ್ಲಾಪ ನೋಡ್ಕೊಂಡು ನೀ ಮನೆಯಲ್ಲಿ ಹಾಗೆ ಸುಮ್ಮನಿದ್ರೆ ಸರಿ, ಇಲ್ಲವಾದ್ರೆ ಇದನ್ನೇ ಮತ್ತೊಬ್ರಿಗೆ ಏನಾದ್ರೂ ಈ ವಿಷಯ ಹೇಳಿದ್ದೆ ಯಾದ್ರೆ ಇದರ ಪರಿಣಾಮ ನೆಟ್ಟಗಿರೋದಿಲ್ಲ.
ಛೀ! ಗಯ್ಯಾಳಿ, ನಾನು ಈ ಮನೆಯ ಮಾನಕ್ಕೋಸ್ಕರ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ಆದ್ರೆ ನಿಮ್ಮಿಬ್ಬರಿಗೆ ಈ ಮನೆಯಲ್ಲಿ ಆಸ್ಪದ ಕೊಡೋದಿಲ್ಲ. ಇದೇ ನನ್ನ ಕೊನೆಯ ನಿರ್ಧಾರ.
ಓಹೋ, ಅರ್ಥವಾಯಿತು ನಿನ್ನ ಮನಸ್ಸಿನ ಮಾತು. ಹೇಗಾದ್ರೂ ಈ ವಿಷಯ ನನ್ನ ಗಂಡನಿಗೆ ಹೇಳಿ ನನ್ನ ಮಾನಹಾನ ಮಾಡ್ಬೇಕಂತ ಪಟ್ಟಣ ತೊಟ್ಟಿರುವಾಗ ನಿನ್ನನ್ನು ಹಾಗೆ ಸುಮ್ಮನೆ ಬಿಟ್ರೆ ಸರಿ ಇಲ್ಲ. ಬಂದೂಕಿನ ಕೊಂದ ಹಾಕ್ಬಿಡ್ಬೇಕು ನಿನ್ನನ್ನ. ಆದ್ರೆ ಅದಕ್ಕಾಗಿ
ಅದಕ್ಕಾಗಿ ಏನು ಮಾಡಬೇಕು ಹೇಳು ಕವಿತಾ?
ನನ್ನ ಕಣ್ಣ ಮುಂದೆನೆ ಇವಳ ಶೀಲ ಹಾಳು ಮಾಡಬೇಕು. ನಮ್ಮ ಗುಟ್ಟು ರಟ್ಟಾಗಬೇಕು ಇವಳ ಮನೆಯಲ್ಲಿ.
ಛೀ ಪಾಪಿ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮಾನ ಕಳೆಯಲು ಸಿದ್ಧನಾಗಿದೆಯಲ್ಲೇ ಪಾಪಿ.
ಅಂದಾಗಲೇ ನಿನ್ನ ಕಣ್ಣು ಮುಂದೆ ನಿರ್ಭಯವಾಗಿ ಬದುಕಲು ಸಾಧ್ಯವಿಲ್ಲ ಪ್ರೇಮ. ಈ ನನ್ನ ಮನಸ್ಸು, ಈ ನನ್ನ ಮನದ ಬೈಕೆ ಮನೆಯಲ್ಲಿ ಮನೆ ಮಾಡಿದೆ. ನೆನೆಸಿಕೋ ನಿನ್ನ ಮನೆಯ ದೇವರನ್ನು.
ಬೇಡ ಬೇಡ
ಓ ಪ್ರೇಮ, ನೀನು ಬಾ.
ಬೇಡ, ನಿನ್ನ ಕೈ ಮುಗಿದು ಕೇಳ್ತೀನಿ, ಇಂಥ ಹೇಸಿ ಕೆಲ್ಸಕ್ಕೆ ಕೈ ಹಾಕ್ಬೇಡ. ನಿನ್ನ ಕೈ ಮುಗಿದು ಕೇಳ್ತೀನಿ ಅಣ್ಣ, ಕೈ ಮುಗಿದು ಕೇಳ್ತೀನಿ.
ಬಿಡಬೇಡಿ ನಾಗೇಶ, ನಾ ಈ ಮನೆಯಲ್ಲಿ ಸಾಧ್ವಿಯಾಗಿ ಬದುಕಬೇಕಾದ್ರೆ ಇವಳ ಶೀಲ ಹಾಳಾಗ್ಲೇಬೇಕು. ಶೀಲ ಹಾಳು ಮಾಡಿ.
ಕವಿತಾ, ಒಂದೇ ಬಾಣಕ್ಕೆ ಎರಡು ಹಕ್ಕಿಗಳು ಬಲಿಯಾಗುತ್ತವೆ ಎಂದು ನಾನು ತಿಳಿದುಕೊಂಡಿರಲಿಲ್ಲ. ನೀನು ಇಂಥ ಸಮಯ ಒದಗಿಸಿಕೊಟ್ಟಿದ್ದಕ್ಕೆ ನಿನಗೆ ತುಂಬಾ ತುಂಬಾ ಧನ್ಯವಾದ ಕವಿತಾ, ಧನ್ಯವಾದ. ಇನ್ನು ಮುಂದೆ ನೋಡು ಈ ರಸಿಕನ ರಸಿಕತೆ.
ನನ್ನ ಮಾತು ಕೇಳು, ನನ್ನೇನು ಮಾಡ್ಬೇಡ, ನನ್ನ ಬಿಟ್ಬಿಡಣ, ನನ್ನ ಮಾತು ಕೇಳೋಣ, ದಯವಿಟ್ಟು ನನ್ನ ಬಿಟ್ಬಿಡಣ.
ಅಣ್ಣ.
ಬಾರೋರೋ ನೀಚ, ಹೀಗೇಕೆ ಹೆದರಿ ಬಿದ್ದಿ? ಕೆಳಗೆ ಬಿದ್ದಿದೆಯಲ್ಲ, ಈಗ ನಿನಗೆ ಧೈರ್ಯವಿಲ್ಲವೇ?
ಪ್ರೇಮ, ಏನು ನೀನು ಆಡುವ ಮಾತುಗಳು?
ಮೈದುನ, ಸರಿಯಾದ ಸಮಯಕ್ಕೆ ಬಂದ್ರಿ. ಇಲ್ಲದಿದ್ರೆ ನಿಮ್ಮ ಸತಿಯಾಗಿದ್ದವಳು ಇವಳು ಈ ರೀತಿ ಹೊಲಸು ಕೈಗೆ ಕೈ ಹಾಕ್ತಿದ್ದಿಲ್ಲ.
ಕವಿತಾ, ಏನಿದು ನಾಗೇಶ್? ಬಾರೋ, ಹೀಗೇಕೆ ಹೆದರುತ್ತಾ ನಿಂತಿರುವೆ? ಕವಿತಾ, ಏನು ನಡೆದಿದೆ ಈ ಮನೆಯಲ್ಲಿ? ಸರಿಯಾಗಿ ಬಿಡಿಸಿ ಹೇಳು ಕವಿತಾ.
ಮಹೇಶ್, ನೀವೇ ಕಿವಿಯಾರೆ ಕೇಳಿದ್ದೀರಲ್ಲ, ಅವಳ ತಲೆ ಕೆಟ್ಟಿದೆ ಪಾಪ. ನನ್ನಣ್ಣ ನಿಮ್ಮನ್ನು ಕೇಳುತ್ತಾ ಬಂದಿದ್ದ. ಯಾರು ಇಲ್ಲದ ಸಮಯದಲ್ಲಿ ನನ್ನಣ್ಣ ಇಷ್ಟೊತ್ತಿಗೆ.
ಪ್ರೇಮ, ಏನು ಮಾಡಿದಳು ಅತ್ತಿಗೆ?
ಮತ್ತೇನು ಮಾಡ್ತಾಳೆ? ನೀವೇ ಕಿವಿಯಾರೆ ಕೇಳಿದ್ದೀರಲ್ಲ, ನನ್ನಣ್ಣ ಮನೆಗೆ ಬಂದಿದ್ದ. ಅದೇ ನೀವು ಯಾರು ಇರ್ಲಾರ್ದಾಗ ನನ್ನಣ್ಣ ನನ್ನ ಕೈ ಮಾಡಿ ಕರಿತಿದ್ಲು ಈ ಪಾಪಿ. ಸರಿಯಾದ ಸಮಯಕ್ಕೆ ಬಂದು ನನ್ನ ಅಣ್ಣನ ಪ್ರಾಣ ಕಾಪಾದ್ರಿ ನೀವು.
ಇಲ್ಲ ಇಲ್ಲ ಸ್ವಾಮಿ, ಎಂತ ಮಾತು ನುಡಿತಾ ಇದೆಯಲ್ಲೇ ಪಾಪಿ. ಸ್ವಾಮಿ, ಇವರು ಹೇಳ್ತಾ ಇರೋ ಮಾತೆಲ್ಲ ಸುಳ್ಳು. ದಯವಿಟ್ಟು ಇವ್ರ ಮಾತು ಬಿಡಬೇಡಿ. ಇವರು ಹೇಳೋ ಮಾತು ಸುಳ್ಳು. ನನ್ನ ಮಾತು ನಂಬಿ ಸ್ವಾಮಿ, ನನ್ನ ಮಾತು.
ಆಹಾ, ಸುಳ್ಳಂತೆ ಸುಳ್ಳು. ಇವಳೊಬ್ಬಳ ನಿಜ ಹೇಳ್ತಾ ಇರೋದು ಹರಿಶ್ಚಂದ್ರ ಮಗಳು. ನಾವೆಲ್ಲ ಸುಳ್ಳಿಗೆ ಹುಟ್ಟಿದೀವಿ ಅಂತ ತಿಳ್ಕೊಂಡೇನೆ ಹಾಳಾದವಳೆ. ನನ್ನ ಅಣ್ಣ ನಾನೇನಾದ್ರೂ ಸರಿಯಾದ ಸಮಯಕ್ಕೆ ಬರ್ದೇ ಇದ್ರೆ ಇಷ್ಟೊತ್ತಿಗೆ ನನ್ನ ಅಣ್ಣನ್ನ ನೀನು ಕೊಂದು ಬಿಡ್ತಿದ್ದಿ. ಇಲ್ಲ ಅಂದ್ರೆ ನಿನ್ನ ಕಾಮ ದಾಹ ತೀರ್ಸ್ಕೊತಿದ್ದೆ ಹಾಳಾದವಳೆ.
ಸ್ವಾಮಿ, ಇವಳು ಹೇಳ್ತಾ ಇರೋ ಮಾತೆಲ್ಲ ಸುಳ್ಳು. ಇವಳು ಈ ಮನೆಗೆ ನಾರಿಯಾಗಿ ಬಂದಿಲ್ಲ, ಈ ಮನೆಯ ಮಾನ ಕೆಳೆಯುವ ಹೇ ಮಾರಿಯಾಗಿ ಬಂದಿದ್ದಾಳೆ. ದಯವಿಟ್ಟು ನನ್ನ ಮಾತು ನಂಬಿ ಸ್ವಾಮಿ, ನಿಮ್ಮ
ಮುಚ್ಚು ಬಾಯಿ ಹೊಲಸು ಎಣ್ಣೆ. ಪ್ರತ್ಯಕ್ಷ ಕಂಡ ಪ್ರಕರಣಗಳನ್ನು ಮುಚ್ಚು ಹಾಕಲು ಪ್ರಯತ್ನಿಸುತ್ತಿರುವೆಯಾ ಹೀನ ಕುಲದವಳೇ? ನಾನು ಕಣ್ಣಾರೆ ಕಂಡಿದ್ದೇನೆ ನಾಗೇಶನನ್ನು ಬಾ ಎಂದು ಕರೆಯುವುದು. ನೀನು ಮಹಾ ಸಾಧ್ವಿ ಎಂದು ತಿಳಿದಿದ್ದೆ. ನೀನು ಸಾಧ್ವಿಯಲ್ಲ, ಮನೆಗೆ ಬಂದವರಿಗೆ ಸೆರಗು ಹಾಸುವ ಸೂಳೆ ನೀನು.
ಶಿವ ಶಿವ, ಸ್ವಾಮಿ, ಎಂತ ಮಾತುಗಳನ್ನು ಆಡ್ತಾ ಇದ್ದೀರಲ್ಲ. ನಿಮ್ಮನ್ನು ನೀವು ತಾಳಿ ಕಟ್ಟಿದ ಹೆಂಡತಿ ಮೇಲೆ ನಿಮಗೆ ವಿಶ್ವಾಸವಿಲ್ವೇ? ಹೇಳಿ ಸ್ವಾಮಿ, ಹೇಳಿ.
ಕಣ್ಣಾರ ಕಂಡ ಮ್ಯಾಗೆ ಎಲ್ಲಿಂದ ಬರಬೇಕು ವಿಶ್ವಾಸ? ನಿನ್ನನ್ನು ಹುಟ್ಟಿಸಿಕೊಂಡು ಮಾತನಾಡಲಿಕ್ಕೆ ಈ ನನ್ನ ಕವಿತಾ ನಿನ್ನ ವೈರಿಗಳಲ್ಲವೇ? ನಡೆದ ಘಟನೆ ಬಿಚ್ಚಿ ಹೇಳು ನಾಗೇಶ. ಸತ್ಯವನ್ನೇ ಹೇಳಬೇಕು ಮತ್ತು ಕತೆ ಕಟ್ಟಿ ಹೇಳಿದರೆ ನಿನ್ನ ತಾಯಿ ಆಣೆ ಆಗಿರುತ್ತದೆ.
ನೋಡಿ, ಸತ್ಯದ ಸಂಗತಿಯನ್ನೇ ಬಿಚ್ಚಿ ಹೇಳುತ್ತೇನೆ ಮತ್ತು ನನ್ನ ಹೆತ್ತವರ ಮೇಲೆ ಆಣಿ ಮಾಡಿ ಹೇಳುತ್ತೇನೆ. ಪ್ರೇಮ ಮತ್ತು ಕವಿತಾ ಇವರಿಬ್ಬರು ನನ್ನ ಅಕ್ಕ ತಂಗಿಯರೆಂದು ನಾನು ತಿಳಿದಿದ್ದೇನೆ. ಆದರೆ ಇದನ್ನು ತಿಳಿಯಲಾರದ ಪ್ರೇಮ ನನ್ನ ಕಾಮದಾಸೆಯನ್ನು ತೀರಿಸಿಕೊಳ್ಳಲು ಕೈ ಮಾಡಿ ಕರೆದಳು. ಬೇಡ, ನೀನು ನನ್ನ ತಂಗಿಯ ಸಮಾನವೆಂದು ಎಷ್ಟು ತಿಳಿಸಿ ಹೇಳಿದರೂ ಅವಳಿಗೆ ತಿಳಿಯಲಿಲ್ಲ. ತನ್ನ ಕಾಮದಾಸೆಗೆ ನೀನು ಬರದೇ ಇದ್ದರೆ ನಿನ್ನ ಪ್ರಾಣ ತೆಗೆಯುತ್ತೇನೆ ಎಂದಾಗ ನನ್ನ ತಂಗಿ ಕವಿತಾ ಬಂದು ನನ್ನ ಪ್ರಾಣ ಕಾಪಾಡಿದಳು. ಇವಳು ನಿಮ್ಮ ಮನೆಗೆ ಹೆಣ್ಣಾಗಿ ಬಂದಿಲ್ಲ, ಹೆಮ್ಮಾರಿಯಾಗಿ ಬಂದಿದ್ದಾಳೆ ಮಹೇಶ್, ಹೆಮ್ಮಾರಿಯಾಗಿ ಬಂದಿದ್ದಾಳೆ.
ಅಯ್ಯೋ ಪಾಪಿ, ನೀತಿ ಇಲ್ಲದ ನಾಯಿ ಅಂತ ಬೊಗಳುತ್ತಿರುವೆಯಲ್ಲ ಸ್ವಾಮಿ. ಇವನು ಹೇಳ್ತಾ ಇರೋ ಮಾತುಗಳೆಲ್ಲ ಸುಳ್ಳು ಸ್ವಾಮಿ, ಸುಳ್ಳು. ನೋಡಿ, ಮಾನ ಕಳೆದುಕೊಂಡ ಹೆಣ್ಣು ನಾನಲ್ಲ, ಶೀಲ ಕಳೆದುಕೊಂಡವಳು ನಾನಲ್ಲ. ನಾನು ಮಾನವಂತರ ಮನೆಯ ಸತಿ, ಸತಿ ಸಾವಿತ್ರಿ. ಅದರಂತೆ ದಿನನಿತ್ಯ ನಿಮ್ಮ ಪಾದ ಪೂಜೆ ಮಾಡುವ ನಾನು ಸ್ವಾತಿ ಸ್ವಾಮಿ, ಸ್ವಾತಿ. ಈ ಜಗತ್ತಿನಲ್ಲಿರುವ ಅಣ್ಣ ತಮ್ಮಂದಿರೆಲ್ಲ ನನಗೆ ಸ್ವಂತ ಅಣ್ಣ ತಮ್ಮಂದಿರ ಇದ್ದಂತೆ. ನಿಮ್ಮನ್ನು ಬಿಟ್ಟು ಯಾರನ್ನ ನೋಡಿಲ್ಲ. ನನ್ನ ಮಾತು ನಂಬಿ ಸ್ವಾಮಿ.
ಹೊರಟು ಹೋಗು ಹೊಲಸು ಎಣ್ಣೆ. ಗಂಡನ ಕಣ್ಣಲ್ಲಿ ಮಣ್ಣು ಹಾಕಿ ಮನೆಗೆ ಬಂದರಿಗೆ ಸೆರಗು ಹಾಸುವ ನೀಚ ಹೆಣ್ಣೆ, ಹೊರಟು ಹೋಗು.
ಬೇಡಿ ಸ್ವಾಮಿ. ಮಾವ, ನೀವಾದ್ರೂ ಇವರಿಗೆ ಹೇಳಿ ನನ್ನನ್ನ ಮನೆಯಿಂದ ಹೊರಗಾಕ್ಬೇಡಿ ಅಂತ. ನೀವಾದ್ರೂ.
ಮುಟ್ಟದಿರು ನಮ್ಮ ಪಾದವನ್ನು. ಎಂತ ಆದರ ಮಾಡುವ ಹೆಣ್ಣು ನಮ್ಮ ಮನೆಯಲ್ಲಿ ಇರಕೂಡದು. ಹೊರಟು ಹೋಗು ನಮ್ಮ ಮನೆಯಿಂದ.
ಸ್ವಾಮಿ, ದಯವಿಟ್ಟು ದಯವಿಟ್ಟು ನನ್ನನ್ನ ಈ ಮನೆಯಿಂದ ಹೊರಗಾಕ್ಬೇಡಿ. ನಿಮ್ಮ ಕೈ ಮುಗಿದು ಕೇಳ್ತೀನಿ ನನ್ನನ್ನು.
ಮೈದುನ, ಇವಳ ಮಾತು ಏನ್ ಕೇಳ್ಕೊತ ನಿಂತಿ? ಕೊರಳಲ್ಲಿಲ್ಲ ತಾಳಿನ ಹರಿದು ಹಾಕಿ ಮೊದ್ಲು ಹೊರಟು ಹಾಕಿ ಈ ಹಾಳಾದವಳನ್ನ.
ನೀನು ನನ್ನ ಸತಿಯಲ್ಲ, ಸಿಕ್ಕ ಸಿಕ್ಕ ಗಂಡಸರಿಗೆ ಸೆರಗು ಹಾಸುವ ನೀಚ ಹೆಣ್ಣೆ. ತಾ ನನ್ನ ತಾಳಿಯನ್ನು.
ಮಾಂತೇಶ್, ಏನಪ್ಪ, ನನ್ನ ತಂಗಿಯನ್ನು ಕತ್ತು ಹಿಡಿದು ನೂಕುತ್ತಿದ್ದೀಯಲ್ಲ, ಏನು ಮಾಡಿದಳಪ್ಪ ಈ ನನ್ನ ತಂಗಿ?
ಲೇ ರವಿ, ಬಡತನದ ನಾಟಕವಾಡಿ ನನ್ನನ್ನು ಮೋಸಗೊಳಿಸಿ ಇಂಥ ಹಾದರದ ಹೆಣ್ಣನ್ನು ನನ್ನ ಕೊರಳಿಗೆ ಕಟ್ಟಿದೆಯಲ್ಲ, ಈ ನಿನ್ನ ತಂಗಿ ಸಾಧುವೆ ಎಂದು ತಿಳಿದಿದ್ದೆ. ಇವಳು ಸಾಧುವೆ ಅಲ್ಲ, ಕಂಡ ಕಂಡ ಗಂಡಸಿಗೆ ಸೆರಗು ಹಾಸುವ ನೀಚ ಹೆಣ್ಣು ಇವಳು. ಇವಳನ್ನು ಮೊದಲು ಕರೆದುಕೊಂಡು ಹೋಗು.
ಮಾಂತೇಶ್, ಏನು ಮಾತನಾಡುತ್ತಿರುವೆ? ತಂಗಿ, ಏನು ನಡೀತಿದಮ್ಮ ಈ ಮನೆಯಲ್ಲಿ?
ಅಣ್ಣ, ನನ್ನ ಮೇಲೆ ಆದರದ ಅಪವಾದ ಹೊರಿಸ್ತಾ ಇದ್ದಾರಣ್ಣ ಎಲ್ಲರೂ.
ನೋಡು ಮಾಂತೇಶ್, ಇದರಲ್ಲೇನೋ ಮೋಸ ನಡೆದಿದೆ. ಮಾಂತೇಶ್, ನನ್ನ ತಂಗಿ ಅಂತವಳಲ್ಲ. ಮಾಂತೇಶ್, ಈ ನನ್ನ ತಂಗಿನೂ ಹೊರ ಹಾಕಬೇಡಪ್ಪ. ಮಾಂತೇಶ್, ನನ್ನ ತಂಗಿ ಅಂತವಳಲ್ಲ ಎಂದು ನಾನು ಕೈ ಎತ್ತಿ ಹೇಳ್ತೇನೆ ಮಾಂತೇಶ್. ನನ್ನ ತಂಗಿಯ ಕೈ ಬಿಡಬೇಡ ಮಾಂತೇಶ್, ನಿನಗೆ ಕೈ ಮುಗಿದು ಕೇಳಿಕೊಳ್ತೇನೆ.
ಲೇ ರವಿ, ನಿನ್ನ ತಂಗಿ ಹಾದರವನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಅವಳನ್ನು ಮೊದಲು ಇಲ್ಲಿಂದ ಕರೆದುಕೊಂಡು ಹೋಗು.
ನೋಡು ಮಾಂತೇಶ್, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು ಮಾಂತೇಶ್. ನನ್ನ ತಂಗಿ ಅಂತವಳಲ್ಲ ಎಂದು ನಾನು ಕೈ ಎತ್ತಿ ಹೇಳ್ತೇನೆ ಮಾಂತೇಶ್. ನನ್ನ ತಂಗಿಗೆ ಕೈ ಬಿಡಬೇಡ ಮಾಂತೇಶ್, ನಿನ್ನ ಕಾಲಿಗೆ ಬೀಳ್ತೇನೆ.
ಲೇ ರವಿ, ಮೊದಲು ಇಲ್ಲಿಂದ ಹೊರಟು ಹೋಗು. ಲೇ ಹಾದರದ ಹೆಣ್ಣೆ, ಹೊರಟು ಹೋಗು ಮೊದಲು ಇಲ್ಲಿಂದ.
ನಾಗೇಶ್, ಏನ್ ನೋಡ್ತಾ ನಿಂತಿದ್ದೀರಿ? ನಡೀರಿ, ಊಟ ಮಾಡುವ್ರಿ.
ಅಮ್ಮ.
ಕರ್ಮದ ತೊಟ್ಟಿಲು, ನ್ಯಾಯ.
ಕಲ್ಲು ಮೇಲೆ ಕಲ್ಲಿಟ್ಟು ಜಜ್ಜಿದ ಗೆಳೆಯ ನುಚ್ಚಾಗುವುದು ಮನಸ್ಸ. ಕಲ್ಲು ಮೇಲೆ ಕಲ್ಲಿಟ್ಟು ಜಜ್ಜಿದ ಗೆಳೆಯ ನುಚ್ಚಾಗುವುದು ಮನಸ್ಸ. ಏನೇನು ಕಟ್ಟಿಕೊಂಡು ಕುಳಿತಿದ್ದೆ ನಿನ್ನ ಮ್ಯಾಲೆ ದೊಡ್ಡ ದೊಡ್ಡದ ಕನಸ, ದೊಡ್ಡ ದೊಡ್ಡದ ಕನಸ.
ಏನ್ ಚಂದ ಹುಡುಗಿ ನಿನಗಲ್ಲ, ಎದ್ದದ ಬೆಳ್ತಾವ ಡೆಂಪಲ್ಲ. ಏನ್ ಚಂದ ಹುಡುಗಿ ನಿನಗಲ್ಲ, ಎದ್ದದ ಬೆಳ್ತಾವ ಡೆಂಪಲ್ಲ. ಕುಣದಾಗ ಆರ್ತವ ಕೋದಾಲ, ಕುಣದಾಗ ಆರ್ತವ ಕೋದಾಲ, ಸ್ವಂತನಿಗಾಗ್ಯದ ಗಾಡಾಲ.
ಬರಬರಿ ಬಾರಕ ನಮ್ಮಪ್ಪ ಹೇಳ್ತನ ಒಂದಕ್ಕ, ಬರಬರಿ ಬಾರಕ ನಮ್ಮಪ್ಪ ಹೇಳ್ತನ ಒಂದಕ್ಕ. ಒಂದು ಬಾರಿನ ಬಂದಕ್ಕ, ಒಂದು ಬಾರಿನ ಬಂದಕ್ಕ, ಹೊಡೆದರ ಬರುತ್ತ ಎರಡಕ್ಕ. ಬರಬರಿ ಬಾರಕ ನಮ್ಮಪ್ಪ ಹೇಳ್ತನ ಒಂದಕ್ಕ. ಯಪ್ಪ, ಈ ಊರಾಗ ಉಡಾಳ ಹುಡುಗರ ಕಾಟ ಹೆಚ್ಚಾಗ್ಬಿಟ್ಟೈತಿ. ಮೊದಲು ಈ ಊರ್ ಖಾಲಿ ಮಾಡ್ಬೇಕು ನಾ.
ಜಾಗ ಖಾಲಿ ಮಾಡ್ಲಕ್ ಗಡಬಡ ಮಾಡ್ಬೇಡ ನಿಂದ್ರ.
ಯಾಕ?
ನೀ ಜಾಗ ಖಾಲಿ ಮಾಡ್ತಂದ್ರ 2 ತಿಂಗಳೈತ್ ಕದ್ದೆ ಕಳ್ಳಿಗತ್ತೀನಿ ನಾ. ಬಿಟ್ರೆ ನೀ ಜಾಗ ಖಾಲಿ ಮಾಡ್ಬೇಕಲ್ಲ ಶಿವಲೀಲ.
ನೀ ಹೇಳದೇನ ಕರೆ ಐತು ಮಲ್ಲೇಶಿ, ಆದ್ರ ನಿನ್ನ ಮದ್ವಿ ಮಾಡ್ಕೋಬೇಕಂತಲ್ಲ ನಾನು ಒದ್ದಾಡಕತ್ತೀನಿ. ಆದ್ರೆ ನಮ್ಮಿಬ್ರು ಮದ್ವಿಗೆ ನಮ್ಮಪ್ಪ ಒಪ್ಪಿಗೆ ಕೊಡವಲ್ಲ. ಅದಕ್ಕ ಸುಮ್ನೆ ಬಿಟ್ರ ಉಡಾಳ ಹುಡುಗರು ಕಾಟ ತಪ್ಪಿದ್ದಲ್ಲ. ಅದಕ್ಕ ಜಲ್ದಿ ಮದ್ವಿ ಮಾಡ್ಕೊಂಡ್ರ ಒಳ್ಳೇದು, ಯಾರ್ದು ಕಿರಿಕಿರಿ ನನಗ್ ಇರಂಗಿಲ್ಲ.
ಹಂಗಾದ್ರ ನಾ ಒಂದ್ ಪ್ಲಾನ್ ಮಾಡೀನಿ, ಅದ್ರ ಪ್ರಕಾರ ಒಂದ್ ಕೆಲಸ ಮಾಡ್ದೆ ಅಂದ್ರ ನಾ ಮದುವೆ ಆಗ್ತದ ನೋಡು.
ಆ ಬಾ ಬಾ ಬಾ, ಅಂತ ಪ್ಲಾನ್ ಏನ್ ಮಾಡಿಯಪ್ಪ? ಪಟ್ನ ಹೇಳು, ನಾನು ಅದನ್ನ ಮಾಡ್ತೀನಿ.
ಇಂಥ ಮಂದಿ ಒಳಗ ಮಾಯಕದಾಗ ಹೇಳ ಮಾತಲ್ಲದು.
ಮತ್ತ?
ಎತ್ತಾತ್ ಬಾ, ಎತ್ತಾತ್ ಬಾ, ನಿನ್ನ ಕಿವ್ಯಾಗ ಹೇಳ ಮಾತದು.
ಆಗ ಸುಳ್ಕ ಬುಳ್ಕ ಬಸರಾಗಂದ್ರೆ ಹೆಂಗಾಗ್ಬೇಕ?
ಹುಚ್ಚಿ, ಇವತ್ತಿನ ದಿನಮಾನದಾಗ ವಾಟ್ಸಾಪ್ ಮೆಸೇಜ್ದಾಗ ಇನ್ಸ್ಟಾಗ್ರಾಮ್ದಾಗ ಹೊಟ್ಲೆ ಆಗ್ಲಕತ್ತಾರ. ಸುಮ್ ಸುಮ್ಮನೆ ಹೊಟ್ಲೆ ಆಗೋದು ಗೊತ್ತಿಲ್ಲ, ಇದನ್ನು ನಾನು ಹೇಳ್ಕೊಡ್ಬೇಕು ಹುಚ್ಚ ಪ್ಯಾಲಿ.
ಮತ್ತೆ ಹೆಂಗ ಹೇಳ?
ತಗೋ ಈ ಟಾವೆಲ್ ತಗೊಂಡು ಹೊಟ್ಯಾಗ ತುರ್ಕೋ. ನಿಮ್ಮ ಅಪ್ಪ ಬರೋ ಸಮಯಕ್ಕ ವೈಟ್ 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 ಅಂತ ಮಾಡಿ ಸಾಂಕನಾಗ ಸಳಪ್ ಪಳಪ್ ಬೋಕೆಲ್ ಮಣ್ಣು ತಿನ್ನಂಗಲ್ಲತ್ತ, ಒಲೆನ್ ಬುದಿ ತಿಲ್ಲಗತ್ತ ಆತ ಎಟ್ ಹೇಳ್ದೆ ಅಂದ್ರ ನಿಮ್ಮ ಅಪ್ಪ ತಾನೇ ಮದ್ ಮದ್ ಕೊಡ್ತಾನವ, ಏನ್ ಮಾಡ್ತಾನವ?
ಹಿಂಗಂತೇನ? ಹಂಗಾರ ಹೆಂಗಿದ್ರ ನಮ್ಮಪ್ಪ ಬರಕತ್ತಾನ, ನೀ ಮರಿಗ್ ನಿಂತು ನೋಡು ಮಜಾ ಹೆಂಗ ಮಾಡ್ತೇನೆ ನಮ್ಮ ಅಪ್ಪಗ.
ಆಯ್ತಾಯ್ತು.
2 ದಿವಸ ಹುಡುಕಾಡಕತ್ತ ನನ್ನ ಮಗಳು ಎಲ್ಲಿ ಸಿಗಲಾಗಲ್ರಿ? ಎಲ್ಲಾರು ಹೋಗಿರ್ಬೇಕತ್ತ ನೀವು. ನಾವು ಏ ಶಿವಲೀಲಾ, ಎಲ್ಲಿ ಹೋಗಿ ನಿಂತು ನಿನ್ನ ಅವನು ಹುಡುಕಾಡಿ ಹುಡುಕಾಡಿ ಸಾಕಾಯ್ತಲ್ಲ ನಿನಗ. ಯಪ್ಪ ಯಪ್ಪ, ಏನಾಯ್ತು ಮಗಳ? ಯಾರು ಕರ್ಕೊಂಡು ಹೋದಿಲ್ಲ ನಾವು?
ಯಪ್ಪ,
ಏನಾಗದ
ನನಗಾಗ್ಲೆಲ್ಲ ವಾಂತಿ ಬಂದಂಗ ಆಕತೈತಿ, ಏರಿ ಮಣ್ಣು ತಿನ್ನಂಗ ಆಕತೈತಿ, ನಡ ಸಟ್ಟು ಸಟ್ಟು ಹೊಡ್ಯಾಕತೈತೋ ಯಪ್ಪ.
ಅಂದ್ರ?
ಯಪ್ಪ, ನಾನೀಗ 3 ತಿಂಗಳು ಬಸ್ರಾಗೇನು.
ಕಳೆದು ಬಿಟ್ಟು ನಿನ್ನ ಅವನು ನನ್ನ ಮಾನ ಕಳೆದು ಬಿಟ್ಟಿ. ಈ ಗೌರ್ ಊರಾಗ ಮುಖ ತಿರುಗಲಾರ್ದಂಗ ಮಾಡಿದಿಲ್ಲ ನಿನ್ನ ಅವನು ದರಿದ್ರ ಎಂತ ಹುಟ್ಟದೆತ್ತೀನಿ.
ನಾನಾರ ಏನ್ ಮಾಡ್ಲಪ್ಪ, ಈಗ ಮುಂದೆ ಹೆಂಗ್ ಮಾಡೋದು ಹೇಳು.
ಅವ ಯಾವ ನಿನಗ ಅವ ಮಾಡಿದ 3 ತಿಂಗಳ ಆ ಮಗನಿಗೆ ಕೇಳಿ ಬಿಡ್ತೀನಿ, ಎಲ್ಲಾರು ಹೇಳ ಮಗ.
ಇಲ್ಲ ನೋಡಿಲೆ, ನೀ ಹುಲಿ ಹಂಗ ದೋತ್ರ ಮ್ಯಾಲ ಏರ್ಸ್ಕೊಂಡು ಗಬ್ಡ್ರಲೆ ಧಕ್ಕಿಲೆ ಕೇಳ್ತೇನಂದ್ರ ನಡೆಯಂಗಿಲ್ಲ.
ಹ್ಯಾಂಗ ಮಾಡಂತ ಇವನಿಗೆ?
ನನ್ನ ಮದ್ವೆ ಆಗೋ ಹುಡುಗನ್ ಕಡೆ ತಲಿ ಬಗ್ಗಿಸಿ, ಯಪ್ಪ ಅಳಿದೇವ್ರ ನನ್ನ ಮಗಳ ಮದ್ವೆ ಮಾಡ್ಕೋ ಅಂತ ಕೇಳಬೇಕ.
ಆ ಮಗನಿಗೆ ಏನ ಕಾಲ್ ನಿಲ್ಲಕ್ ಹೋಗ್ಬೇಕ?
ಹೌದು, ಇನ್ನು ಮುಂದೆ ಏನೇನ್ ಹಿಡ್ಕೋಬೇಕ ನಾವು, ಏನೇನ್ ಹೇಳ್ತಾನ ಅದ್ರ ಮಾಡಬೇಕ ಮತ್ತ.
ಆಯ್ತು ತಗೊಳ್ವ, ನೀ ಹೇಳ್ದಂಗ ಮಾಡ್ತೀನವ. ಎಲ್ಲನೀಗ
ಎಲ್ಲ ಯಪ್ಪ ಅಲ್ಲಿ ಬಂದ ನೋಡು.
ಈ ಕಡೆ ಹೊಂಟ ನಮಗ ಅವನು.
ಓಹೋ, ನಮಸ್ಕಾರ ರೀ ಶೆಟ್ರ, ಆರಾಮದಿದ್ದೀರೇನು? ಹ್ಯಾಂಗಿದ್ದೀರಿ? ಬಾಳ್ ಬಡ್ದಾಡ್ಲಕತ್ತೀರಲ್ಲ, ಏನಾಗ್ಯದ ಸಮಸ್ಯೆ ರೀ?
ತಮ್ಮ ಎಲ್ಲಿ ಆರಾಮು, ಎಲ್ಲ ಮಂದಿ ಬೈಲಿಗೆ ತರ ನಮಗ. ಅಂದ್ರ ನಿನ್ನ ಕಡೆ ಒಂದ್ ಕೆಲಸ ಐತೋ ಹುಡುಗ, ಹೊಂಟಿದೆವು.
ನಮ್ ಕಡೆ ನಿಮ್ದೇನ್ರಿ ಕೆಲಸ?
ಅಂದ್ರ ಏನು ನಮ್ಮ ಮಗಳ ಐತ್ ನೋಡ್ತಮ್ಮ, ಬಂಗಾರ ಇದ್ದಂಗ ಬಂಗಾರ ಚೊಕ್ಕ, ಅದು ಕೊಟ್ಟು ಮದುವೆ ಮಾಡ್ಬೇಕಂತ ಹೊಂಟಿದೆವು ಹುಡುಗ ಈಗ.
ನಿಮ್ಮ ಮಗಳನ್ನ ನನಗ್ ಕೊಡ್ಬೇಕಂತೀರಿ? ಯಾರಾಗ್ತಾರ ನಿನ್ನ ಮಗಳನ್ನ ಮದುವೆ? ಮೊದಲೇ ನಿನ್ನ ಮಗಳಿಗೆ ಕೊಡೋ ಮಾವ ಕೊಡೋ ಮಾವ ಕೊಡೋ ಮಾವ ಅಂದು ಬೆಕ್ಕಿ ಬೆಕ್ಕಿ ಬೆಳೆದ್ರ ಬೇಡದ್ರ ಕುಳ್ಳಿಲ್. ನೀ ಕುಳ್ಳಾರ್ ಬಿಟ್ಟಾಕ ನಾ ಕರ್ಸ್ಗೆ ಮಾಡ್ಕೊಂಡ್ ಬಂದಿನೋ ಮಾರಾಯ, ಮಾಡ್ಕೊಳಂಗಿಲ್ಲ. ಯಾರಾಗ್ತಾರ ನಿನ್ನ ಮಗಳ ಮದುವೆ?
ಏ ಇದೇನು ಇದೊಂದು ಇರ್ಲಿ ತಗೋ, ಏನಾಗ ನಡೀತದ ಯಾಕೈತಿ ಹೊಲ ಕಡೆ. ಅಲ್ವಾ ತಮ್ಮ, ನನ್ನ ಮಗಳಿಗೆ ಏನಾಗ್ಯದ ಈಗ ಅಂತಂದ್ರೆ ಹೊಲಕ್ಕ?
ಶಿವ ಶಿವ ಪರಮಾತ್ಮ, ಏನಾಗ್ಯದ ಕೇಳ್ತಾರೋ ಮುದೋಡೆ ನನ್ನ ಮಗಳಿಗೆ.
ಏ ಮಗನ ಶಿವನ ಮುದುಕರ್ ಬನ್ನಿ.
ಈ ಸತ್ ನಿನ್ನ ಮಗಳು ತುಂಬ ಗರ್ಭಿಣಿಗಳ.
ಗರಿಬಿಳ ಯಾವ ಹೇಳ್ತಾರೆ ಕರಿ ನೋಡಮ್ಮ, ಯಾವ ಹೇಳ್ತಾನೆ ಕರಿ ಇಟ್ಟ ಮಂದ್ಯಾಗ ನಾನು.
ಕೇಳು, ನಮ್ಮ ಗೋಪಿಚಂದ ಮಾಸ್ತರ್ ಕೇಳು, ಕುತ್ತ ಮಂದಿ ಕೇಳು, ಗರ್ಭಿಣಿಗಳ. ಅಲ್ಲ, ಯಾರಿಗ್ ಕೇಳಿದ್ರೆ ಗೊತ್ತಾಗ್ತದೆ, ನೀನ್ ನೋಡಿದ್ರೆ ಗೊತ್ತಾಗಲ್ಲ.
ಮ್ಯಾಲ ಮರ ಕೂಸು ಉದುರ್ ಬಿದ್ದಿತ್ತು.
ನಿನ್ನ ಮಗಳು ಹೊಟ್ಟಿ ಬಿಜಾಪುರ ಗೋಳ್ ಗುಮ್ಮಟಾಗ ನೋಡಿದು.
ಏ ತಮ್ಮ, ತಪ್ಪು ತಿಳ್ಕೊಂಡಿದ್ರು ನೋಡಿ. ಅದು ಅದು ಏನು ಆಗಿಲ್ಲ ಹುಡುಗ. ನಾವು ಹೊಲಕ್ಕೆ ಹೋದಾಳಗೆ ಅದು ಹಿಂದೆ ಹಿಂದಿನ ಬಾಂಬ್ಯಾಗ ಗೊತ್ತ ಬಂದು ಕರಿ ಮಣ್ಣ ಹಾಳು ಎಂಟಿ ಕೋಳಸ ಇಂಥ ಸುಡುಗಾಡೆಲ್ಲ ತಂದು ಅದು ಏನಾಗದ, ಅದು ಏನ್ ತಪ್ಪು ತಿಳ್ಕೊಬೇಡಿ.
ಆಯ್ತು ಬಿಡಪ್ಪ, ನಿನ್ನ ಮಗಳು ಹೆಂಟಿರತ್ತಿಲ್ಲಿ, ನಿನ್ನ ಕೊಳ್ಸದ್ ಇದಲ್ಲೇ ಇರತ್ತಿಲ್ಲಿ. ಒಟ್ಟು ನಿನ್ನ ಮಗಳು ನಾನು ಕೊಡ್ಬೇಕಂತ ನಿನ್ನ ಪ್ರಯತ್ನ ನಡೆದ.
ಏ ಅದಕ್ಕೆ ಹೊಟ್ಟೆಗಿತ್ತಿಲ್ಲ ಮಗನಿ.
ಆಯ್ತು, ನಾ ಮಾಡ್ಕೋತೀನಿ. ಆದ್ರೆ ನಮ್ಮ ಕರಾರು ಕಂಡೀಷನ್ಗಳದಾವ ನೋಡು.
ಇದೇನ್ ತೆಗಿದ್ಯೋ ಮೊಮ್ಮದನಿಪ್ಪ ಸಣ್ಣಾಗಿ ಅದೇನು ತಮ್ಮ ನನ್ನ ಕಂಡೀಷನ?
ಕರಾರ್ ಕಂಡೀಷನ್, ನಿನ್ನ ಇದಲಿ ಬಿಟ್ಟಿ ಕಣಿ ನನಗೆ ಕೊಡ್ಬೇಕು, ನಿನ್ನ ಟ್ರ್ಯಾಕ್ಟರ್ ಮೋಟರ್ಗಳು ನನಗೆ ಕೊಡ್ಬೇಕು, ಗೌರ್ಕೆ ಗ್ರಾಮದೊಳಗೆ ನಿನ್ನ ಸರ್ವೆ ನಂಬರ್ ಇಸಾಯಿ ಸಮೇತ ಇದ್ದ ಆಸ್ತಿ ಎಲ್ಲ ನಮಗೆ ಕೊಡ್ಬೇಕು. ಇಷ್ಟು ಒಪ್ಕೊಂಡಂದ್ರ ನಿನ್ನ ಮಗಳಿಗೆ ಮದುವೆ, ಇಲ್ಲಾಂದ್ರ ನಾ ಹೊಂಟ.
ಏ ಏ, ಏ, ತಮ್ಮ ತಮ್ಮ ಮಾಡಬೇಡ ಬಾರು. ಆಯ್ತಪ್ಪ, ನೀ ಹೇಳ್ದಂಗ ಕೇಳ್ದಾಗ ಕೇಳ್ಬೇಕು. ನೀ ಏನ್ ಹೇಳ್ತಿ ಎಲ್ಲ ಎಸ್ ಮದಿ ಮಾತ್ರ ಮಾಡ್ಕೊಂಬಿಡು.
ಹಂಗಾದ್ರ ಈ ಸ್ಟಾಂಪಿನ ಮೇಲೆ ಸಹಿ ಮಾಡ್ಬೇಕಾಗ್ತದ. ಮತ್ತಿದ ನೀ ಮೊದಲೇ ಮಾತ್ನ ಇಲ್ಲಾರ ಮನುಷ್ಯದಿ ಬಾರಯ್ಯ. ನೀವು ಯಾರಿಗಾರ ಜರ ಸಾಕ್ಷಿದಾರಿ ಕರ್ಕೊಂಡ್ ಹೋಗಿ ನೀವು ಅಯ್ಯರ.
ಏ ತಮ್ಮ, ನೀನೇ ಹಾಕೊಂಬರೋ ಸಾಕ್ಷಿ.
ದಮ್ ಕರಿತೀನವ್ರಿ ಬರ್ತಾರ ಇಲ್ಲಿ. ಅಮೃತಣ ಸೂರ್ಯವಂಶಿ ದೋಣಿಮ್ ದೇವ್ರ ಎಲ್ಲಾರು ಜವಾಬ್ದಾರಿ ಇರ್ಬೇಕು. ಇದ್ರ ಮೇಲೆ ಪೈಲ್ ಸಹಿ ಮಾಡ್ ಮಾರ. ಈಗ
ಆಯ್ತು, ಮಾಡ್ತೆ ಮಾಡ್ದಂಗೆ ಮಾಡೇ ತಂದಿದ್ದು ತಗೊಂಡ್ಬಿಡು ತಮ್ಮ. ಪಟ್ನೆ ಮದುವೆ ಒಂದು ಮುಗಿಸಿ ಬಿಡಮ್ಮ. ಈಗ ಯಾವಾಗ ಹೂ ಆತಿ ಯಾವಾಗ ಹಾ ಆತಿ ಕೂನ ಮಗನ ನೀ.
8 ದಿನದಾಗ ಹಸ್ತಿ ಮಾಡ್ಕೊಡ್ಬೇಕು ನೀ ನನಗ.
ಏ ಆಯ್ತು, ನಾಳೆಗೆ ತಗೋ ತಮ್ಮ. ನೀನು ಹೇಳ್ತಾ ಒಮ್ಮೆ ಈಗ ನೀವೊಂದು ಆಡ್ತಾರೆ ಊಟ ಮಾಡೋದು ಮಕ್ಕಳು.
ಹೆಂಗ ಬಂದ್ಯೋ ಮಾವ ದಾರಿಗೆ?
ಮದುವೆಯಾರ ಮಾಡಿದ್ರ ಕಾಲು ಬೀಳಬರ ಕಾಲ ಆಶೀರ್ವಾದ ಮಾಡ್ತೀರ ಮಕ್ಕಳ.
ನೋಡ ಮಾವ, ನಿನ್ನ ಕಾಲು ಬೀಳ್ತಿದ ಪೈಲ ಮಗಳು ಕೊಡ್ಲಿಲ್ಲ, ಹೊಟ್ಲೇದ ಮಗಳಿಗೆ ಮಾಡ್ಕೊಂಡು ಮಾವ, ಅದೆಲ್ಲ ಯಾಕೆ ಮಾತಾಡ್ತಿ?
ಗಂಡ ವೀರಿನ ಮಗನ ಈಗ ಯಾವ ಏನಿದು?
ಯಪ್ಪ ತಗೋ ನಿನ್ನ ಮೊಮ್ಮಗಳ ಜೊತೆಗೆ ಆಟಾಡು ಯಪ್ಪ.
ಅಲ್ಲ ನಿಮ್ಮ ಅವನ ಸುಳಿ ಮಕ್ಕಳ, ನಾ ಒಳ್ಳೆಯವರಂತ ಮಾಡಿದಲ್ಲ, ಇಂತ ಹಡದಪ್ಪ ಪಾಸಿ ಮಾಡ್ತೀರಿ ನಿಮ್ಮ ಅವನ. ನಾವು ಒಳ್ಳೆ ಹುಡುಗ ಕೊಟ್ಟು ಮದ್ವೆ ಮಾಡ್ಬೇಕಂದಿದ, ಅನ್ನ ತಿನ್ನ ಮನೆ ದಿನ ಹೋಗಿ ದಾಬಾದ ಊಟ ಮಾಡ್ತೀರ ಕೊಡ್ಬೇಕಂದಿದ. ಈ ಸುಳಿ ಮಗನ ಬೆನ್ನ ತಿಂತಿತ್ತು ನಿನ್ನವ್ರು ಕುರಿ ಕಾಯ್ತಾರೆ, ಕುರಿ ಹಿಕ್ಕಿ ಕಾತಿರು ನಡ್ರಿ ನಿಮ್ಮ ಮಾವನ ಹಾಳಾಗಿ ಹೋರಿ ಸುಳಿ ಮಕ್ಕಳ.
ಶಿವಲೀಲಾ, ನಿಮ್ಮಪ್ಪ ಅಂತೀನಿ ಲಾಪ್ ಲಾಪ್ ಹೊಯ್ಕೋತ್ ನಡ್ದವ. ನಡಿ, ಹಣಮಂದೇವ್ರಿಗೆ ಸಾ ಮಾಡಿ ಮನಿಗೆ ಹೋಗಿ ಕಾಟ ಸಪ್ಪಳ ಮಾಡ ನಡಿ.
ಅಲ್ಲಲ್ಲ, ಆ ಗುರಿಯಂದೊಂದು ಕಾಟ ಬಾಳಗಿತ್ತು. ಎಲ್ಲಿ ಬೇಕಲ್ಲಿ ಕಣ್ಣು ಹೊಡೆಯೋದು, ಹುಬ್ಬ ಅರ್ಥದ ಮಾಡ್ತಾನ. ಅವನಿಗೂ ತಕ್ಕ ಬುದ್ಧಿ ಕಲ್ಸಕ ಬೇಕ.
ಕಲಸನ ಹಂಗಾರ ಹೋಗೋ ಮುಂಚೆ ಹುಡುಗ ಡಿಸ್ಕೋ ಡ್ಯಾನ್ಸ.
ನಿನ್ನ ಕಡೆ.